haadondu naa haaduvenuHrudaya ರಾಗದಲ್ಲಿ ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್ಲಿ. haadondu naa haaduvenuHrudaya ರಾಗದಲ್ಲಿ ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್ಲಿ. ಕುಣಿವಾ ನದಿ ಅಲೆಯಿಂದು ಹಾಡೋ ರಾಗ ತೆಂಗು ತೂಗಿ ಹಾಕುತ್ತಿದೆ ತಾಳ ಮೇಳ. ಮಾಮರದಲ್ಲಿ ಕೋಗಿಲೆ ತಾನು ಸೇರಿ ಹಾಡೆ ಗಾನ ನನ್ನೆದೆಯಲ್ಲಿ ಮೀಟಿದೆ ಇಂದು ಸ್ನೇಹ ವೀಣೆ ತಾಣ. ಜಗಕ್ಕೆಲ್ಲ ಮೈಯ ಮರೆಸೋ ಕಲೆಯೇ ನೋಡು ಸಂಗೀತ ಸ್ವರವೇಳು ಮೂರು ಲೋಕ ಸೃಷ್ಟಿನಾದ ಸಂಕೇತ. ಶ್ರುತಿಲಯವು ಬೆರೆತಿರಲು ಸ್ವರ್ಗ ಇಲ್ಲಿದೆ. haadondu naa haaduvenuHrudaya ರಾಗದಲ್ಲಿ ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್ಲಿ. haadondu naa haaduvenuHrudaya ರಾಗದಲ್ಲಿ ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್ಲಿ. ಮಗುವ ತೊದಲ ಮಾತಿನಲೂ ಹಾಡೋ ಇಂಪು, ಅಮ್ಮ ಎನ್ನುವ ಕರುವಿನಲೂ ಕವಿತೆ ಇಂಪು. ನಾಳೆ ದಿನ ಜಗವೇ ನಮ್ಮ ಹಾಡೇ ವೇದ ನೋಡು, ರಾಗಗಳ ಸಾವಿರ ನಮ್ಮ ಕವಿತೆ ಸಾಲಲಿ ನೋಡು. ಮರಭೂಮಿ ಎಂದು ಹಾಡು ಹಸಿರ ಚಿಗುರ ತರದೇನು, ನೊಂದಂತ ಮನಸ್ಸು ಒಮ್ಮೆ ಹಾಡು ಕೇಳಿ ನಗದೇನು. ಗಂಗೆಯದೇ ಹಾಡಿನಲು ಇಲ್ಲಿ ಹರಿಯಿತು. haadondu naa haaduvenuHrudaya ರಾಗದಲ್ಲಿ ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್ಲಿ. haadondu naa haaduvenuHrudaya ರಾಗದಲ್ಲಿ ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್ಲಿ.